ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಚೇತನ್ ಕೇಬಳತೂರು. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲ ಸೌಕರ್ಯಗಳ ನಿರ್ವಹಣೆ, ಗ್ರಾಮದ ಅಭಿವೃದ್ಧಿ, ಇದರಲ್ಲಿ ಸಾರ್ವಜನಿಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಚರ್ಚಿಸಲಿದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಿನ ನೂರಲಕುಪ್ಪೆ ಸಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಯುತ ರಂಗಸ್ವಾಮಿಯವರು ಇಂದು ನಮ್ಮೊಂದಿಗೆ ತಮ್ಮ ಗ್ರಾಮದ ಕುರಿತು, ಪ್ರಸ್ತುತ ಅಲ್ಲಿ ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
Thank you sir.
Sir, ಮೊದಲನೇದಾಗಿ ತಮ್ಮ ವೈಯಕ್ತಿಕ ಪರಿಚಯ ಹಾಗೂ ತಮ್ಮ ವಿಳಾಸದ ವಿವರಗಳನ್ನು ಹಂಚ್ಕೊಳ್ಳಿ ಸರ್.
ಸರ್, ನಮ್ಮದು ನೂಲುಕುಪ್ಪೆ ಸಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ, ಮಾಜಿ ಅಧ್ಯಕ್ಷರು. ಈಗ ಆವಾಗ ನಮ್ಮದು ನೂಲುಕುಪ್ಪೆ ಹೆಡ್ ಕ್ವಾರ್ಟರ್ ಸರ್.
ಇವಾಗ ಸರ್, ತಮ್ಮ ಗ್ರಾಮದ ವಿವರ ಮತ್ತು ಅಲ್ಲಿರುವಂತಹ ಅಂಕಿ ಅಂಶಗಳನ್ನು ಹಂಚ್ಕೊಳ್ಳಿ ಸರ್.
ಸರ್, ನಮ್ಮೂರಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಾಯಿದೆ. ಅಂದರೆ ಜನಸಂಖ್ಯೆ ಸುಮಾರು ನೂರ ಎಂಬತ್ತು ಓಟುಗಳಿದ್ದಾವೆ ಸರ್. ಅಂದರೆ ಸ್ಕೂಲ್ ಮಕ್ಳಿಗೂ ಏನೂ ತೊಂದರೆ ಇಲ್ಲ, ಬಸ್ಸು ಸೌಕರ್ಯಗಳಿಗೇನು ತೊಂದರೆ ಇಲ್ಲ, ಏನೂ ತ ಇದಿಲ್ಲ ಸರ್. ಚೊಕ್ಕಟಾಗಿ ಇದೈತೆ ಸರ್.
ಸರ್, ಹಾಗೆ ತಮ್ಮ ಗ್ರಾಮದ ಸುತ್ತಮುತ್ತಲಿನ ಭೌಗೋಳಿಕ ಲಕ್ಷಣ ಹಾಗೂ ಅಲ್ಲಿರುವಂತಹ ನೈಸರ್ಗಿಕ ಸಂಪನ್ಮೂಲದ ವಿವರ ಏನಿದೆ ಸರ್?
ಸರ್, ನೈಸರ್ಗಿಕ ಸಂಪನ್ಮೂಲ ಅಂತಂದರೆ ಮಾಮೂಲಿ ರೈತರು ಅಲ್ಲಿರೋದು, ಎಲ್ಲ ಬೆಳೆಗಳನ್ನು ಬೆಳೀತಾಯಿದ್ದಾರೆ, ಜೋಳ ಬೆಳೀತಾರೆ, ಶುಂಠಿ ಹಾಕಿದ್ದಾರೆ ಸರ್. ಕಾಡು ಪ್ರದೇಶ ಇದೆ ಅಂತಂದರೆ ರೆಡ್ ಅರ್ತ್ ಇದೆ, ಹೊರವಲಯ ಒಳ್ಳೆ ಚೆನ್ನಾಗೈತೆ ಸರ್. ಅದು ಕಬಿನಿ ಬ್ಯಾಕ್ ವಾಟರ್ ಇರೋದ್ರಿಂದ ಎಲ್ಲ ಹೊರಗಡೆ ಬಂದಿರತಕ್ಕಂಥ ಇವರು ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂಡು ಖುಷಿಯಿಂದ ಹೋಗ್ತಾಯಿದ್ದಾರೆ ಸರ್. ಅದೇನು ತೊಂದರೆ ಇಲ್ಲ ಸರ್. ಅದು
ಅಂದರೆ ಟೂರಿಸ್ಟು
ಟೂರಿಸ್ಟ್ಗಳು ಬರ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ. ಬ್ಯಾಕ್ ವಾಟ್ರ್ ಫುಲ್ಲು ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಕೆಲಸ ಮಾ ಇದು ಮಾಡ್ಕೊಂಡು ಅವ್ರಿಗೆ ಏನು ಬೇಕೋ ಅದು ಅವಶ್ಯಕತೆ ಇದು ಮಾಡ್ಕೊಂಡು ಎಲ್ಲ ಇದು ಹೋಗ್ತಾಯಿದ್ದಾರೆ ಸರ್. ಅದೇನಿಲ್ಲ
ಅಲ್ಲಿ ಬಂದಾಗ ಟೂರಿಸ್ಟ್ಗಳಿಗೆ ಉಳ್ಕೊಳ್ಳೋ ಅಂಥದ್ದು ವ್ಯವಸ್ಥೆ ಎಲ್ಲ ಇದೆಯಾ ಸರ್ ಹಂಗಾದರೆ ನಿಮ್ಮ ಗ್ರಾಮದಲ್ಲಿ?
ಸರ್, ಇದೆ, ವ್ಯವಸ್ಥೆ ಇದೆ.
ಮತ್ತು ಪ್ರಸ್ತುತ ತಮ್ಮ ಗ್ರಾಮದ ಮೂಲಭೂತ ಸೌಕರ್ಯಗಳ ವಿವರ ಮತ್ತು ಅದರ ನಿರ್ವಹಣೆನ ಹೇಗೆ ಮಾಡ್ತೀರಾ ಸರ್?
ಯಾವ ರೀತಿ ಮಾಡ್ಬೇಕಂತಂದರೆ ನಮ್ಮ ಸುವರ್ಣ ಗ್ರಾಮನ ಒಂದು ನಿರ್ಮೂಲನ ಗ್ರಾಮ ಮಾಡ್ಬೇಕನ್ಕೋಕ್ಕೋಸ್ಕರ ಮಾಡ್ಬೇಕಂದ್ಕೊಂಡು ಮಾಡ್ಕೊಂಡಿದ್ದೀವಿ ಸರ್ ನಾವು. ಸುವರ್ಣ ಗ್ರಾಮ ಇನ್ನೂ ಅಚ್ಚುಕಟ್ಟಾಗಿ ಪ್ರದೇಶ ಅದು, ನಾವು ಇರೋದು ಚಿಕ್ಕದೂರು, ಚಿಕ್ಕೂರು ಕೂಡ ಅದನ್ನ ಸುವರ್ಣ ಗ್ರಾಮವನ್ನಾಗಿ ಮಾಡಬೇಕು ಅನ್ಕೊಳ್ಳೋ ಕಾರಣಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ ಸರ್ ಅಷ್ಟೇ.
ಅಂದಾಗೆ ಸುವರ್ಣ ಗ್ರಾಮದಲ್ಲಿ ಯಾವ್ಯಾವ ವಿಷಯಗಳ ಬಗ್ಗೆ ತಾವು ನಿರ್ವಹಣೆ ಮಾಡ್ತೀರಾ ಸರ್?
ಸರ್, ಚರಂಡಿ ವ್ಯವಸ್ಥೆ ಕ್ಲಿಯರ್ ಆಗಿದೆ. ಆದರೂ ಕೂಡ ಪಂಚಾಯತಿ ಎನ್ ಆರ್ ಜಿ ಮುಖಾಂತರ ಮಾಡಿಸ್ಕೊಂಡು ನಾವು ಮಾಡಿದ್ದೀವಿ. ಬಟ್ ಈಗ ಒಂದು ಸ್ವಲ್ಪ ರಸ್ತೆ ಕಾಮಗಾರಿ ಕೆಲಸ ಮಾಡಬೇಕು ಸರ್. ಅಲ್ಲಿ ಒಂದು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಅದು ಕಾಮಗಾರಿ ಆಗಬೇಕು. ನಾವು ಸಾಹೇಬರು ಕೂಡ ಈಗ ಗೆದ್ದಿರೋಂಥ ನಮ್ಮ ಅನಿಲ್ ಚಿಕ್ಕಮಾದ್ರು ಕೂಡ ಹೇಳ್ಬಿಟ್ಟು ನಾವು ಆಲ್ರೆಡಿ ಇದು ಮಾಡಿದ್ದೀವಿ, ಲೆಟ್ರೇಟ್ ಕೊಟ್ಟಿದ್ದೀವಿ. ಈಗ ಅವರು ಯಾವಾಗ ತೀರ್ಮಾನ ತಗೋತಾರೆ ಅಂತ ಗೊತ್ತಿಲ್ಲ ಸರ್ ಅದು. ಅದರಿಂದ ಒಂದು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ನಮ್ಗೆ ಚ ರಸ್ತೆ ಇದು ಆಗ್ಬೇಕು ಸರ್. ಇನ್ನೇನು ತೊಂದರೆ ಇಲ್ಲ ಸರ್. ವಿದ್ಯುತ್ಗಾಗಲಿ, ಕುಡಿಯೋ ನೀರಿಗಾಗಲಿ ಯಾವುದೂ ತೊಂದರೆ ಇಲ್ಲ ಸರ್ ನಮ್ಮೂರಲ್ಲಿ. ಮತ್ತು ವಿದ್ಯಾಭ್ಯಾಸಕ್ಕಾಗಿ ಏನು ತೊಂದರೆ ಇಲ್ಲ ಸರ್.
ಮತ್ತು ಅಲ್ಲಿ
ಎಲ್ಲ ಬಸ್ಸು ಸೌಕರ್ಯ ಮಾಡಿಕೊಟ್ಟಿದ್ದಾರೆ, ಅದರಿಂದ ಏನೂ ತೊಂದರೆ ಇಲ್ಲ ಸರ್. ಅದು
ಪ್ರಸ್ತುತ ನಿಮ್ಮ ಗ್ರಾಮದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಶಾಲೆಗಳಾಗಿರ್ಬೋದು, ಅಂಗನವಾಡಿ ಕೇಂದ್ರಗಳಾಗಿರ್ಬೋದು, ಆ ಥರ ಏನಾದರೂ ಇದೆಯಾ ಸರ್ ಅಲ್ಲಿ?
ಆಗಿದೆ ಸರ್. ಅಂಗನವಾಡಿ ಅಂಗನವಾಡಿ ಕೇಂದ್ರ ಫುಲ್ಲು ಇದಾಗ್ಬಿಟ್ಟಿದೆ ಸರ್. ನಮ್ಮ ಕಡೆಯಿಂದ ಕೊಟ್ಬಿಟ್ಟು ನಾವೀಗ ಒಂದು ನಾಲ್ಕೈದು ತಿಂಗಳ ಹಿಂದೆ ಬೇಸ್ಮೆಂಟಾಗಿ ಇದಾಗ್ಬಿಟ್ಟಿತ್ತು, ಪೆಂಡಿಂಗ್ ಆಗ್ಬಿಟ್ಟಿತ್ತು. ಜನಗಳೆಲ್ಲ ಆಕ್ರೋಶ ಮಾಡಿದರು. ಯಾಕೆ ನಮ್ಮೂರಲ್ಲೇ ಅಂಗನವಾಡಿ ಹೋದಂಥ ತಂದೆ ತಾಯಿಗಳು ಮಕ್ಕಳು ಅವರೆಲ್ಲ ಮಾಡಿರೋಂಥ ನಾವೇ ಖುದ್ದಾಗಿ ನಿಂತು ಮಾಡಿಸಿ ಅಂತ ಅಂದ್ಬಿಟ್ಟು ಈಗ ಅಂಗನವಾಡಿ ಫುಲ್ಲು ಕ್ಲಿಯರ್ ಆಗಿದೆ. ಒಂದು ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ ಸರ್. ಇನ್ನು ಟೆನ್ ಪರ್ಸೆಂಟ್ ಮಾತ್ರ ಕ್ಲಿಯರ್ ಆಗ್ಬೇಕಷ್ಟೇ ಅಂಗನವಾಡಿ ಕೇಂದ್ರ. ಸ್ಕೂಲು ಅದಾಗಿದೆ ಸರ್, ಸ್ಕೂಲ್ ಇದೆ
ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿ ತನಕ ವ್ಯವಸ್ಥೆ ಇದೆ ಸರ್ ಶಿಕ್ಷಣದ ವ್ಯವಸ್ಥೆ ನಿಮ್ಮ ಊರಲ್ಲಿ?
ಸರ್. ಒಂದರಿಂದ ಐದನೇ ತರಗತಿ ಅಂತ ಆಗಿದೆ.
ಐದನೇ ತರಗತಿ ಮುಗಿದ ಮೇಲೆ
ಅಂತರ್ಸಂತೆಗೆ ಹೋಗ್ಬೇಕು ಸರ್.
ಸರ್? ಹಾಗೆ ತಮ್ಮ ಗ್ರಾಮದ ನೈರ್ಮಲ್ಯ ನಿರ್ವಹಣೆ ವ್ಯವಸ್ಥೆ ಹಾಗೂ ಕಸ ವಿಲೇವಾರಿ ವ್ಯವಸ್ಥೆ ಯಾವ ಥರ ನಿರ್ವಹಣೆ ಮಾಡ್ತೀರಾ ಸರ್ ಅದನ್ನು?
ಸರ್, ಇದು ಪಂಚಾಯತಿ ಕಡೆಯಿಂದ ತ್ಯಾಜ್ಯ ವಿಲೇವಾರಿ ಘಟಕ ಅಂತಂತ ನಿರ್ಮಿಸ ನಿರ್ಮಾಣ ಮಾಡಿದರು. ಅದು ನಡೆದಿಲ್ಲ ಸರ್ ಇದುವರೆಗೂ. ಅದು ಯಾಕಂತಂದರೆ ಎಲ್ಲ ಊರಿಂದ ಬಂದು ಕಸಗಳನ್ನ ತಗೊಂಡೋಗಿ ವಿಲೇವಾರಿ ಘಟಕ ಅನ್ಕೊಂಡು ಪಂಚಾಯತಿ ಮುಖಾಂತರನೇ ಅದನ್ನ ಶೇಖರಣೆ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡಿ ಅಂತಂತ ಹೇಳಿದರು ಸರ್. ಅದು ಅದು ಎಲ್ಲೂ ಜಾಗ ಸಿಗ್ತಿಲ್ಲ ಅದನ್ನು. ಅದರಿಂದ ಏನು ಮಾಡ್ತಾಯಿದ್ವಿ ಅಂತಂದರೆ ಪಾಪ ಬಂದ ಕಸಗಳನ್ನೆಲ್ಲ ನಾವೇ ಸ್ವಂತ ಖುದ್ದಾಗಿ ಇದು ಮಾಡಿಕೊಂಡು ಬೇರೆ ಕಡೆ ವರ್ಗಾವಣೆ ಮಾಡ್ತಾಯಿದ್ವಿ ಸರ್. ಅದು ಅದನ್ನ ಸುಟ್ಟಾಕೋದು ಇಲ್ಲ ಇನ್ನೊಂದು ಕಡೆ ಶೇಖರಣೆ ಮಾಡ್ಬಿಟ್ಟು ಇದು ಮಾಡೋದು ಅದು ಮಾಡ್ತಾಯಿದ್ವಿ ಸರ್ ಅಷ್ಟೇ.
ಸರ್, ಅದೇ ಇವಾಗ ಕಸ ವಿಲೇವಾರಿಗೆ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ನೀಲಿ ಡಬ್ಬ ಮತ್ತು ಹಸಿರು ಡಬ್ಬ ಅಂತ ಎಲ್ಲ ಹಂಚ್ಕೊಂಡು ಬಂದಿದ್ದಾರೆ. ಅದೇ ಥರ ನಿಮ್ಮ ಗ್ರಾಮದಲ್ಲೂ ಅದೆಲ್ಲ ಮಾಡಿದ್ದೀರಾ ಸರ್?
ಮಾಡಿದ್ದೀವಿ ಸರ್.
ಅದು ಕಾರ್ಯನಿರ್ವಹಣೆ ಯಾವ ಥರ ಆಗ್ತಾ ಇದೆ? ಪ್ರತಿ ಗ್ರಾಮದಲ್ಲೂ ಅದರ ಸದುಪಯೋಗ ಪಡಿಸ್ಕೊತಾ ಇದ್ದಾರಾ?
ಸರ್ ಅದು ಹೆಂಗಂತಂದರೆ ಒಣ ಕಸ ಹಸಿ ಕಸ ಅನ್ಕೊ ಕೊಡ್ತಾಯಿದ್ರು, ಡಬ್ಬೆಗಳು ಕೊಡ್ತಾಯಿದ್ರು ಪಂಚಾಯತಿ ಕಡೆಯಿಂದ. ಅದನ್ನೇನು ಮಾಡ್ತಾರಂದ್ರೆ ಪಾಪ ಕೆಲವರು ನೀರಿಗೆ ಇದು ಮಾಡ್ತಾರಲ್ಲ ಸರ್, ನೀರಿಗೆ ಉಪಯೋಗಿಸ್ಕೊತಾರೆ, ಅದೇನೋ ಮಾಡ್ತಾಯಿದ್ರು ಅದಂತಲೇ ಅಂತಂದರೆ ಒಳ್ಳೆಯ ಪರವಾಗಿಲ್ಲ ಕೆಲಸ ಮಾಡ್ಕೊತಿದ್ದಾರೆ ಸರ್ ಎಲ್ಲ ಕಡೆಯಿಂದ.
ನೀವು ಅದನ್ನು ಸಾರ್ವಜನಿಕವಾಗಿ ಗಮನಕ್ಕೆ ತಂದಿದ್ದೀರಾ, ಇದು ನೀರಿಗೆ ಉಪಯೋಗಿಸ್ಕೊಳ್ಳೋಕ್ಕಲ್ಲ, ಕಸ ವಿಲೇವಾರಿನ ಮಾಡೋದಕ್ಕೆ ಅಂತ ಏನಾದರೂ ಗ್ರಾಮದಲ್ಲಿ?
ಅಂದರೆ ಗಮನಕ್ಕೆ ತಂದಿದ್ದೀವಿ, ಬಟ್ ಅವ್ರು ಕೇಳ್ದಲ್ಲ, ಏನು ಮಾಡಿದ್ರು ಸರ್. ಅದರಿಂದ
ಅದೇ ಮುಂದೆ ಅದನ್ನು ಯಾವ ರೀತಿ ಕ್ರಮ ತಗೊಳ್ಬೇಕು ಅಂತ ನೀವೇನಾದರೂ ತೀರ್ಮಾನ ಮಾಡಿದ್ದೀರಾ ಅದ್ರ ಬಗ್ಗೆ?
ತೀರ್ಮಾನ ಮಾಡಿದ್ದೀವಿ ಸರ್. ಒಣ ಕಸ ಬೇರೆ, ಹಸಿ ಕಸ ಬೇರೆ. ಅದನ್ನು ನೀವು ಹೆಂಗೆ ನಿರ್ಮೂಲನೆ ಇಟ್ಕೊಂಡು ಮಾಡಬೇಕು ಅಂತಂದರೆ, ಒಣ ಕಸ ಬಂದಾಗ ಗಾಡಿಗಳಿಗೆ ಇದು ಮಾಡಿಕೊಂಡು ಅದನ್ನ ಪಂಚಾಯತಿ ಕಡೆಯಿಂದ ಗಾಡಿ ನಿರ್ಮೂಲನೆ ಮಾಡಿದ್ವಿ ಸರ್ ನಾವು. ಗಾಡಿನ ಅದನ್ನ ಪಂಚಾಯತಿ ಕಡೆಯಿಂದ ಕೊಟ್ಬಿಟ್ಟು ಡೈಲಿ ಬರಬೇಕು, ಮ ಊರ ಹತ್ರ ಬಂದು ಕಸ ಏನಿದೆ ಅದು ತಗೊಂಡು ಹೋಗ್ಬೇಕು ಅಂತ ಇದು ಮಾಡಿದ್ವಿ ಸರ್. ಪರಿಶೀಲನೆ ಮಾಡಿಬಿಟ್ಟು ಅದನ್ನ ಮಾಡಿ ಸರಿ ಮಾಡ್ತಾಯಿದ್ದಾರೆ ಸರ್. ಅದೇನಿಲ್ಲ.
ಅದು ಪ್ರತಿನಿತ್ಯ ವಾಹನ ಅದು ಕಾರ್ಯನಿರ್ವಹಣೆಯಲ್ಲಿ ಇದೆಯಾ ಅದು?
ಹೌದು ಸರ್, ಇದೆ.
ಸರ್, ಹಾಗೆಯೇ ನಿಮ್ಮ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಲಭ್ಯವಿರುವಂತಹ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು ಹಾಗೂ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಆ ಥರ ನಿರ್ವಹಣೆ ವ್ಯವಸ್ಥೆ ನಿಮ್ಮಲ್ಲಿ ಇದೆಯಾ ಸರ್?
ಅಂದರೆ ಇದೇ ಒಂದು ಸ್ವಲ್ಪ ಇದಾಗಿರೋದು ಸರ್ ಇದು. ಅಂದರೆ ಲಭ್ಯವಿರೋ ಶಿಕ್ಷಣ ಅಂತಂದರೆ ಶಿಕ್ಷಣ ಪಾಪ ಓದಂಥ ಮಕ್ಕಳುಗಳು ಅದು ಬಸ್ ಬಸ್ ಮಾಡಿದ್ದೀವಿ ಇಲ್ಲ ಅಂತಿಲ್ಲ, ಅದು ಟೈಮಿಂಗ್ಸು ಸರಿಯಾಗಿ ಬರ್ತಾಯಿಲ್ಲ. ಎಂಟು ಗಂಟೆ ಬರೋದು, ಏಳು ಗಂಟೆ ಬರೋದು ಹಂಗೆ ಮಾಡಿಬಿಡ್ತಾರೆ. ಪಾಪ ಶಿಕ್ಷಣ ಅಂತ ಓದಂಥ ಮಕ್ಕಳುಗಳಿಗೆ ಭಾರಿ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಷ್ಟೇ. ಆಮೇಲೆ ಸಾಯಂಕಾಲ ಮಕ್ಕಳು ಸ್ಕೂಲ್ ಬಿಡೋಂಥ ಜಾಗಕ್ಕೆ ನಾಲ್ಕು ಗಂಟೆ ಬರೋದು, ಮಕ್ಕಳುಗಳು ನಾಲ್ಕು ಗಂಟೆಗೆ ಬಿಡ್ತಾರೆ. ಅದು ಬರೋದು ಐದು ಗಂಟೆ ಆಗುತ್ತೆ, ಐದೂವರೆ ಆಗುತ್ತೆ. ಪಾಪ ಈ ಕಡೆಯಿಂದ ಬೆಳಿಗ್ಗೆ ಏಳು ಗಂಟೆ ಆದ್ರೂ ಕೂಡ ಮಕ್ಕಳು ಊಟ ಮಾಡಿರಲ್ಲ, ಏನಿರಲ್ಲ, ಹಸ್ಕೊಂಡು ಹೋಗ್ಬಿಡ್ತಾರೆ ಸರ್ ಅದು. ಅದರಿಂದ ಒಂದು ಸ್ವಲ್ಪ ಅದೊಂದು ಭಾರಿ ವ್ಯತ್ಯಾಸ ಆಗಿದೆ. ಆಮೇಲೆ ಇನ್ನೊಂದು ಆರೋಗ್ಯ, ಇದೊಂದು ಆರೋಗ್ಯ ಅಂದರೆ ಸರ್ ಇದೊಂದು ಭಾರಿ ಇಂಪಾರ್ಟೆಂಟ್ ಸರ್ ಅದು.
ಹ್ಞೂ ಅಂದಾಗ ಸರ್, ನಿಮ್ಮ ಗ್ರಾಮದಿಂದ ಸಾರ್ವಜನಿಕರಿಗೆ ಇವಾಗ ಎಲ್ಲೋ ಒಂದು ಹೊರಗಡೆ ಹೋಗಬೇಕು ಅಂತ ಅಂದರೆ ಅವರಿಗೆ ಸಾರಿಗೆ ವ್ಯವಸ್ಥೆ ಯಾವ ಥರ ಇದೆ ಸರ್ ನಿಮ್ಮ ಗ್ರಾಮದಿಂದ?
ಅದೇ ಸರ್ ಫಸ್ಟ್ ಹೇಳ್ದೆ ಸರ್, ಬೆಳಿಗ್ಗೆ ಏಳು ಗಂಟೆ ಬರುತ್ತೆ ಬಸ್ಸು, ಸಾಯಂಕಾಲ ಐದು ಗಂಟೆ ಬರುತ್ತೆ. ಇದು ಬಿಟ್ಟರೆ ಪಾಪ ಆಟೋದಲ್ಲೇ ಜೀವನ ಮಾಡೋದವರು, ಬಾಡಿಗೆ ಮಾಡ್ಕೋಬೇಕು ಸರ್.
ಹ್ಞೂ
ಪಾಪ ಬಾಡಿಗೆ ಮಾಡ್ತಾರೆ, ಕೊಡ್ತಾರೆ, ಆಟೋದಲ್ಲಿ ಜೀವನ. ಇಲ್ಲಾಂದರೆ ಆಟೋ ಬಂದಿಲ್ಲ ಅಂತಂದ್ರೆ ನಡ್ಕೊಂಡು ಹೋಗ್ತಾರೆ ಸರ್.
ಮತ್ತು ನಿಮ್ಮ ಗ್ರಾಮದಲ್ಲಿ ಜೆ ಜೆ ಎಮ್ ಅಂದರೆ ಜಲಜೀವನ್ ಮಿಷನ್ ಅಳವಡಿಕೆ ಮತ್ತು ನರೇಗಾ ಚಟುವಟಿಕೆಗಳು ಅದ್ರ ಕುರಿತು ಒಂದಷ್ಟು ಮಾಹಿತಿಗಳನ್ನು ಹೇಳಿ ಸರ್.
ನರೇಗಾ ಯೋಜನೆಯಲ್ಲಿ ಸರ್ ನಮ್ಮ ಪಂಚಾಯತಿ ಕಡೆಯಿಂದನೇ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಕೆಲಸ ಮಾಡಿಸಿದ್ದೀವಿ. ನಮ್ಮದು ಎರಡು ಇದು ಸರ್, ಎ ಮತ್ತು ಸಿ ನೂರಲಕುಪ್ಪೆ ಎರಡು. ಅದರಿಂದ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿಸಿದ್ದೀವಿ ಸರ್. ಚರಂಡಿ ಕೆಲಸ ಎಲ್ಲ ನಡೆದಿದೆ. ಕೆಲವರು ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ ನರೇಗಾ ಯೋಜನೆಯಲ್ಲಿ, ಮತ್ತು ಕೆಲವರು ತೋಟಗಳು ಮಾಡ್ಕೊಂಡಿದ್ದಾರೆ. ಅದರಿಂದ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿಸಿದ್ದೀವಿ ಸರ್ ನಾವು ಇದುವರೆಗೂ. ಅಂದರೆ ಇನ್ನೇನಂತಂದರೆ ಚರಂಡಿಗಳ ಕೆಲಸ ಆಗಿದೆ ಸರ್, ಚರಂಡಿ ವ್ಯವಸ್ಥೆ ಆಗಿದೆ
ಈ ನರೇಗಾ ಯೋಜನೆಯಡಿ ಇವಾಗ ಎಷ್ಟು ಜನ ಕೂಲಿ ಕಾರ್ಮಿಕರಿಗೆ ತಾವು ಕೆಲಸಗಳನ್ನು ಕೊಟ್ಟಿದ್ರಿ ಸರ್?
ಸರ್. ಅದೊಂದೇ ಪ್ರಾಬ್ಲಮ್ ಆಯ್ತಾರೆ ಸರ್ ಇಲ್ಲಿ. ಕೆಲವರು ಗಂಡಾಳಿಗೂ ಮುನ್ನೂರು ರೂಪಾಯಿ, ಹೆಣ್ಣಾಳಿಗೂ ಮುನ್ನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ.
ಅದರಿಂದ ಗಂಡಾಳು ಯಾರು ಬರಲ್ಲ, ಹೆಣ್ಣಾಳು ಯಾರು ಬಾತ್ರೂಮಿಂದ ಏನೂ ಇಲ್ಲ. ಕೆಲಸ ಅದೇನೋ ಕಂಟ್ರಾಕ್ಟ್ರ್ ಕೊಟ್ಬಿಡ್ತೀವಿ, ಅದೇನೋ ಮಾಡಕ್ಕೆ ಹೋಗ್ತಾರೆ ಪಾಪ. ಜೆ ಜೆ ಎಮ್ದೇನು ತೊಂದರೆ ಇಲ್ಲ ಸರ್ ಇದು. ಆಮೇಲೆ ಜೆ ಜೆ ಎಮ್ ಒಂದು ವಿಚಾರ ಕೆಲವು ಕಡೆ ಅದು ಭಾರಿ ತೊಂದರೆ ಆಗ್ಬಿಟ್ಟಿದೆ ಸರ್ ಜೆ ಜೆ ಎಮ್ದು. ಏನಕ್ಕೆ ತೊಂದರೆ ಆಗಿದೆ ಅಂತಂದರೆ, ಕೆಲವರು ಒಂದು ಸೈಟ್ ಇದ್ದರೂ ಕೂಡ ಒಂದಲ್ಲಿ ಖಾಲಿ ನಿವೇಶನ ಇದ್ದರೂ ಇನ್ನೊಂದಲ್ಲಿ ಯಾಕೆ ಕೊಡ್ಬೇಕು ಅಂತಂತ ಇದು ಭಾರಿ ಎಡವಟ್ಟಾಗ್ಬಿಟ್ಟಿದೆ ಸರ್ ಇದು. ಅದರಿಂದ ನಾವೇ ಗಲಾಟೆ ಮಾಡಿ ಇರೋ ವಿಚಾರ ಹಾಕ್ಸ್ಕೊಳ್ಳಿ. ಏನಕ್ಕೆ ಪಾಪ ಜೆ ಜೆ ಎಮ್ ಅವ್ರು ಮಾಡ್ತಾಯಿದ್ದಾರೆ ಕೆಲಸನ, ಅದು ಸೆಂಟ್ರಲ್ ಗೌರ್ಮೆಂಟು ಬಂದಿರತ್ತಾನೆ ಅಲ್ವಾ, ಮಾಡಿಸ್ಕೋಬೇಕಲ್ವ. ಖಾಲಿ ಸೈಟ್ಗೂ ಅಲ್ಲಿದು ಸುಮಾರು ಒಂದು ಅರ್ಧ ಕಿಲೋಮೀಟ್ರದ್ರು ಕೂಡ ಜೆ ಜೆ ಎಮ್ ವರ್ಕು ಪಾಪ ಮಾಡಿದ್ದಾರೆ, ಇಲ್ಲಂತೆಲ್ಲ. ಆ ಸೈಟ್ಗೂ ಖಾಲಿ ಸೈಟ್ಗೂ ನಲ್ಲಿ ಹೇಳ್ಕೊಡ್ಬೇಕು.
ಅಂದರೆ ಇವಾಗ ನೀವು ಈ ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಿ ನಿಮ್ಮ ಗ್ರಾಮದಲ್ಲಿ ಇವಾಗ ಎಷ್ಟು ಮನೆಗಳಿಗೆ ಇದನ್ನು ಅಳವಡಿಸಿದ್ದೀರಾ ಸರ್?
ಕೊಟ್ಟಿದ್ದೇ ಅರವತ್ತು ನಲ್ಲಿ ಕೊಟ್ಟಿದ್ರು ಸರ್. ಅರವತ್ತು ಕೊಟ್ಟಿದ್ದರಿಂದ ನಾವು ಸುಮಾರು ಒಂದು ನೂರ ಮೂವತ್ತು ನಲ್ಲಿ ಎಳಿಸಿದ್ವಿ ಸರ್. ಅದೇನು ತೊಂದರೆ ಇಲ್ಲ ಸರ್ ಜೆ ಜೆ ಎಮ್ ಮಿಷಿನ್ದು ಪಾಪ.
ಅದೇ ಇವಾಗ ನೀವು ಹೇಳ್ದಂಗೆ ಇವಾಗ ಖಾಲಿ ಸೈಟು ಅಲ್ಲಿ ಇಲ್ಲಿ ಎಲ್ಲ ಜೆ ಜೆ ಎಮ್ ಯೋಜನೆ ಅಡಿಯಲ್ಲಿ ನಮಗೂ ಹೇಳ್ಕೊಡಿ ಅಂತಂತಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಪಂಚಾಯತಿಯಿಂದ ಏನಾದರೂ ಕ್ರಮಗಳನ್ನು ತಗೊಂಡಿದ್ದೀರಾ?
ಕ್ರಮ ತಗೊಂಡಿದ್ದೀವಿ ಸರ್.
ಅದು ಯಾವ ಥರ ಕ್ರಮಗಳನ್ನ ತಗೊಂಡಿದ್ದೀರಾ ಸರ್ ಅದ್ರ ಬಗ್ಗೆ?
ಅಭಿವೃದ್ಧಿ ಅಧಿಕಾರಿಗಳು ಕೂಡ ಫೋನ್ ಮಾಡಿ, ಸರ್ ಹಿಂಗೆ ನಡೀತೈತೆ, ಮುಂದೆ ಮನೆ ಆಗ್ಬೋದು ಅವ್ರಿಗೆ, ಆದಷ್ಟು ನೀವು ಇದು ಮಾಡಿಕೊಡಿ ಸರ್ ಅಂತಂತ ಹೇಳಿ ಕ್ರಮ ತಗೊಂಡಿದ್ದೀವಿ ಸರ್.
ಹಾಂ,
ಅವ್ರು ಮಾಡಿಕೊಟ್ಟಿದ್ದಾರೆ,
ಇವಾಗ ಅದರ ಸಮಸ್ಯೆ ಎಲ್ಲ ಬಗೆಹರಿದಿದೆ ಹಂಗಾದರೆ.
ಬಗೆಹರಿದಿದೆ ಸರ್, ಏನಿಲ್ಲ
ಹಾಗಾದರೆ ಸರ್ ಇವಾಗ ನಿಮ್ಮ ಗ್ರಾಮದಲ್ಲಿ ಇವಾಗ ಪ್ರಸ್ತುತವಾಗಿ ಏನೆಲ್ಲ ಸಮಸ್ಯೆಗಳಿದೆ ಸರ್ ಹಂಗಾದರೆ?
ಸರ್. ಏನು ಸಮಸ್ಯೆ ಇದೆ ಅಂತಂದರೆ ರೋಗಗಳು ಲಕ್ಷಣಗಳು ಕಾಡ್ತಾಯಿವೆ ಸರ್ ಅಲ್ಲಿ ನಮ್ಮ ಗ್ರಾಮಗಳಲ್ಲಿ.
ಅಂದರೆ ಅದೇ ಅರಣ್ಯ ಪ್ರದೇಶ ಆಗಿರೋದ್ರಿಂದ.
ಅರಣ್ಯ ಪ್ರದೇಶರಾಗಿರೋದ್ರಿಂದ ಸುತ್ತ ಸೊಳ್ಳೆಗಳು, ಹಂದಿಗಳು ಎಲ್ಲ ಊರೊಳಗಡೆ ಬಂದು ಚಿರತೆಗಳ ಕಾಟ ಜಾಸ್ತಿ ಇದೆ ಸರ್ ಅಲ್ಲಿ. ಕಾಡು ಪ್ರದೇಶ ನಮ್ಮದು ಸರ್, ಅಲ್ಲಿ ಸುತ್ತ ಅರಣ್ಯಗಳಿವೆ. ಅದರಿಂದ ಸುಮಾರು ಮೇಕೆಗಳನ್ನೇ ಚಿರತೆ ಬಂದು ತಿಂದಾಕಿದೆ, ದನಗಳನ್ನೂ ಕೂಡ ಹೊಡೆದಾಕಿದೆ ಅಲ್ಲಿ. ಅರಣ್ಯ ಅಧಿಕಾರಿಗಳು ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ. ಕಂಪ್ಲೇಂಟ್ ಮಾಡೋದು ಕೂಡ ಅವ್ರು ಬಂದು ಏನು ಹೇಳ್ತಾರೆ ಅಂತಂದರೆ, ನೀವು ಕರೆಕ್ಟಾಗಿ ಮಾಡ್ಕೊಳ್ಳಿ ಸರ್, ನಿಮ್ಮ ಹದ್ದು ಬಸ್ಸು ನೀವು ಬೇಲಿ ಹಾಕೊಳ್ಳಿ, ಹಂಗಾರೆ ಬರ್ತಾವ ಪ್ರಾಣಿಗಳು ಅಂತಂತ ಅವರು ಕ್ವಶನ್ ಮಾಡ್ತಾರೆ.
ಹ್ಞೂ, ಹಾಗಾದರೆ ಬೇಲಿಯೆಲ್ಲ ಹಾಕಿದರೂ ಸಹ ಬರುತ್ತೆ ಅವು.
ಹಾಕಿರು ಸರ್. ಈಗ ಒಂದು ಮೇಕೆನ ಹೊಡೆದ್ಮೇಲೆ ಅದು ಅದು ಎಷ್ಟೇ ಇದಾಗಿರು ಬಂದು ಅದು ರುಚಿ ನೋಡಿದ್ಮೇಲೆ ಬಂದು ನೋಡ್ತಾನೆ. ಅದು ನಮ್ಮ ಇವ್ರಿಗೆ ಹೇಳಿದ್ರೆ ಸಾಕು, ನೀವು ಕರೆಕ್ಟಾಗಿ ಹಾಕೊಳ್ರಿ, ಏನಕ್ಕೆ ಬರ್ತೇವೆ ಅವು ಅಂದ್ರೆ ಅದನ್ನು ಸುಮಾರು ಪ್ರಶ್ನೆ ಮಾಡಿದ್ದೀವಿ, ಕಂಪ್ಲೀಟು ಆಗಿದೆ. ಕೆಲವ್ರಿಗೆ ಅವರು ಕಂಪ್ಲೇಂಟ್ ಮಾಡಿದ್ರಿಂದ ಕೆಲವ್ರಿಗೆ ಕೊಟ್ಟಿಗೆಗಳು ಕೊಟ್ಟವ್ರೆ, ನೀವು ಮಾಡಿಸ್ಕೊಳ್ಳಿ ಹಿಂಗಾಗಿದೆ ಅಂತಂತ.
ಹ್ಞೂ,
ಇನ್ನು ಕೆಲವ್ರಿಗೆ ಬಂದಿಲ್ಲ ಸರ್ ಅದು.
ಅದೇ ಇವಾಗ ನೀವು ಅಂದಾಗೆ ಸೊಳ್ಳೆ, ಹಂದಿ ಕಾಟ, ಬೀದಿ ನಾಯಿ ಕಾಟಗಳು ಜಾಸ್ತಿ ಅಂತ ಅಂತೀರ.
ಹಂದಿ ಕಾಟ, ಚಿರತೆಗಳ ಕಾಟ
ಇವಾಗ ಅದರ ಪ ವಿರುದ್ಧವಾಗಿ ಇವಾಗ ಸೊಳ್ಳೆಗಳು ಕಚ್ಚೋದಾಗಿರ್ಬೋದು, ನಾಯಿಗಳು ಕಚ್ಚೋದಾಗಿರ್ಬೋದು, ಅದ್ರ ವಿರುದ್ಧವಾಗಿ ತಮ್ಮ ಗ್ರಾಮ ಪಂಚಾಯತಿಯಿಂದ ಯಾವ ಥರ ಕಾರ್ಯಗಳನ್ನ ಅದ್ರ ವಿರುದ್ಧವಾಗಿ ನಡೆಸ್ತಾ ಇದ್ದೀರಾ?
ಸರ್. ಅದು ವಿರುದ್ಧವಾಗಿ ಅಂತಂದರೆ ಪಾಪ ಅವ್ರಿಗೆ ಏನು ಮೆಡಿಷನ್ ಕೊಡಬೇಕು ಅದನ್ನು ಪಂಚಾಯತಿ ಮುಖಾಂತರನೇ ಕೊಡಿಸ್ಬೇಕು ನಾವು ಸರ್. ಪಾಪ ಅವ್ರ ಹತ್ರ ದುಡ್ಡಿದೆಯೋ ಇಲ್ವೋ ಅಂತ ಗೊತ್ತಿಲ್ಲ, ಅವರ ಮುಖಾಂತರ ನಾವು ಕೊಡಿಸ್ಬೇಕು ಅಂದ್ಕೊಂಡು ನಾವು ಅಧಿಕಾರನ ನಡೆಸಿದ್ವಿ ಸರ್. ಹೇಳ್ತಾರೆ ಚರಂಡಿ ಕ್ಲೀನ್ ಆಗಿಲ್ಲ ಅಂತಂತ. ನಮ್ಗೆ ಇದು ಮಾಡಿದಾಗ ಚರಂಡಿ ಕ್ಲೀನ್ ಮಾ ಆಗಿಲ್ಲ ಅಂತಂದಾಗ ನಾವೇ ಖುದ್ದಾಗಿ ನಿಂತು ಚರಂಡಿ ಕ್ಲೀನ್ ಮಾಡಿಸ್ಬಿಟ್ಟು ನಿಮ್ಮ ಮನೆ ಮುಂದೆ ಇರೋ ಚರಂಡಿನ ನೀವೇ ಸ್ವಚ್ಛ ಮಾಡ್ಕೋಬೇಕು ಅಂತಂದು ಹೇಳ್ತೀವಿ ಸರ್. ಅದನ್ನು ಚರಂಡಿ ಅವರು ಅವ್ರ ಮನೆ ಮುಂದ್ಗಡೆ ಇರೋ ಚರಂಡಿಗಳನ್ನ ಅವರೇ ಸ್ವಚ್ಛ ಮಾಡ್ಕೊಬಿಟ್ರೆ ಯಾವ ಸೊಳ್ಳೆಗಳು ಕೂಡ ಬರೋಲ್ಲ, ಏನೂ ಬರೋಲ್ಲ
ಸರ್. ಅದು ಇವಾಗ ನೀವು ಪಂಚಾಯತಿ ಕಡೆಯಿಂದ ಬ್ಲೀಚಿಂಗ್ ಪೌಡರು ಚರಂಡಿಗೆ ಹಾಕಬೇಕು ಅಂತ ಅಂತಾರೆ, ಆ ಕಾರ್ಯಗಳನ್ನೆಲ್ಲ ಮಾಡ್ತಾಯಿದ್ದೀರಾ ಸರ್ ಹಂಗಾದ್ರೆ?
ಸರ್. ಮಾಡ್ತಾಯಿದ್ದೀವಿ ಸರ್, ವಾಟರ್ ಟ್ಯಾಂಕ್ ಎಲ್ಲ ಮಾಡ್ತಾಯಿದ್ದೀವಿ. ಮೂರು ತಿಂಗ್ಳಿಗೆ ಒಂದು ಸಾರಿ ವಾಟರ್ ಟ್ಯಾಂಕ್ಗೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ಎಲ್ಲ ಕ್ಲೀನ್ ಮಾಡಿಸಿ ನೀರನ್ನು ಬಿಡಿಸ್ತೀವಿ. ಅಂದರೆ ಕುಡಿಯೋ ನೀರಿಗೇನು ತೊಂದರೆ ಇಲ್ಲ ಸರ್ ಅಲ್ಲಿ ನಮ್ಮ ಕಡೆ.
ಹ್ಞೂ.
ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳಿಸಿ ಅದನ್ನೆಲ್ಲನೂ ಜನಗಳಿಗೆ ಕುಡಿಯೋಕ್ಕೆ ಯೋಗ್ಯವಾಗಬೇಕು ಅಂತ ಆ ರೀತಿ ನೀರು ಬಿಡಿಸ್ತೀವಿ ಸರ್ ನಾವು.
ಅದೇ ರೀತಿ ಸರ್, ಇವಾಗ ನಿಮ್ಮ ಗ್ರಾಮದಲ್ಲಿ ಶೌಚಾಲಯ ವ್ಯವಸ್ಥೆ ಎಲ್ಲ ಯಾವ ಥರ ಇದೆ ಸರ್?
ಸರ್ ಶೌಚಾಲಯವೆಲ್ಲ ಪರವಾಗಿಲ್ಲ ಸರ್, ಚೆನ್ನಾಗೈತೆ. ಅವ್ರವ್ರು ಮಾಡ್ಕೊಂಡಿದ್ದಾರೆ ಶೌಚಾಲಯ. ಪಂಚಾಯತಿ ಕುಡಿ ಪಂಚಾಯತಿ ಕಡೆಯಿಂದ ಕೂಡ ಬಂದಿಲ್ಲದೆ ಹೋದವ್ರಿಗೆ ಶೌಚಾಲಯ ನಾವು ಅವರ ಏನು ರೆಕಾರ್ಡ್ಮೆಂಟ್ ಇದೆ ಅದನ್ನೆಲ್ಲ ರೆಕಾರ್ಡೆಲ್ಲ ಕೊಟ್ಟು ನಾವು ಶೌಚಾಲಯನ ಕೊಡಿಸಿದ್ದೀವಿ ಸರ್ ಇಲ್ಲದೆ ಹೋದವ್ರಿಗೆ. ಸರ್ ನಾವು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ನಾವು ಮೆಂಬರ್ಶಿಪ್ ಆಗಿರೋದು. ಇದುವರೆಗೂ ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಕೊಡಿಸಿದ್ದೀವಿ ನಾವು. ಅಂದರೆ ಅದಕ್ಕಿಂತ ಮುಂಚೆ ಅವರವರು ಸ್ವಂತ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ.
ಹದಿನೈದರಿಂದ ಇಪ್ಪತ್ತು ಜನಕ್ಕೆ ನಾವು ಕೊಡಿಸಿದ್ದೀವಿ ಸರ್.
ಸರ್, ಅದೇ ರೀತಿ ತಮ್ಮ ಗ್ರಾಮನ ಅಭಿವೃದ್ಧಿ ಮಾಡಬೇಕು ಅಂತ ಅಂದರೆ ತಮ್ಮ ಗ್ರಾಮದಲ್ಲಿರುವಂತಹ ಯುವಕರ ಪಾತ್ರ ಯಾವ ಥರ ಇರಬೇಕು ಸರ್?
ನಿಜ ಹೇಳ್ಬೇಕಾದ್ರೆ ಸರ್ ಅದೇ ಫಸ್ಟ್ ಪಾಯಿಂಟು ನೀವು ಕೇಳ್ತಿರೋದು. ಯುವಕರು ನಮಗೆ ಅವರು ಪ್ರಬುದ್ಧವಾಗಿ ಕೆಲಸ ಮಾಡ್ತಾರಂತ ನಮಗಿಂತ ಹೆಚ್ಚಿಗೆ ಗೊತ್ತು ಸರ್ ಅವರು.
ಅಂದರೆ ಅದೇ ಸರ್, ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅವ್ರ ಪಾತ್ರ ಯಾವ ಥರ ಇರಬೇಕು ಅಂತ.
ಸರ್ ಮಾಡ್ತಾರೆ ಸರ್ ಅವ್ರು ನಮಗೆ ನಮಗೆ ಇಂಥ ಕೆಲಸ ಮಾಡ್ಬೇಕಣ್ಣ ಅಂತಂತ ಹೇಳ್ತಾರೆ. ಆ ಕೆಲಸ ನಾವು ಮಾಡ್ತೀವಿ. ಚೆನ್ನಾಗಿದೆ ಸರ್, ಯುವಕರ ಪಾತ್ರ ಸೂಪರು, ಚೆನ್ನಾಗೈತೆ
ತಮ್ಮ ಗ್ರಾಮದಲ್ಲಿ ಇನ್ನೂ ಯಾವುದಾದ್ರೂ ಕಾರ್ಯಗಳು ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ಅದು ಯಾವ ಥರ ಕಾರ್ಯಗಳು ಸರ್ ಅವು?
ಸರ್. ಕಾರ್ಯ ಅಭಿವೃದ್ಧಿ ಆಗಬೇಕು ಅಂತಂದರೆ ನಾನು ಹೇಳ್ದನಲ್ಲ ಸರ್ ಫಸ್ಟೇ, ಅರವತ್ತೈದರಿಂದ ಎಪ್ಪತ್ತು ಲಕ್ಷ ನಮ್ಮ ಚರಂಡಿ ಇದು ಇದು ರೋಡು ಸಿ ಸಿ ರೋಡ್ ಆಗಬೇಕು ಅಂತಂತ ಹೇಳ್ದನಲ್ಲ, ಅದೊಂದು ಕೆಲಸ ಆಗ್ಬಿಟ್ರೆ ನಮ್ಮ ಗ್ರಾಮದಲ್ಲಿ ಯಾವುದೇ ಕೆಲಸಗಳು ಇನ್ನಿಲ್ಲ ಅನಿಸುತ್ತೆ ನನಗೆ ಅನಿಸಿಕೆ ಸರ್.
ಹ್ಞೂ.
ಅಂಗನವಾಡಿ ಆಗೈತೆ, ಸ್ಕೂಲ್ ಆಗೈತೆ, ಶೌಚಾಲಯಗಳಾಗೈತೆ, C C road sir. M L A ಸಾಹೇಬ್ರಿಗೆ ಕೂಡ ಎರಡು ಎರಡಲ್ಲ ಮೂರನೇ ಬಾರಿ ಲೆಟ್ರ್ ಕೊಟ್ಟಿದ್ದೀವಿ. ನಾವು ಖುದ್ದಾಗಿ ಹೋಗಿದ್ದೀವಿ, ಅವರು ಯಾವುದೇ ಗಮನಕ್ಕೂ ತಗೊಂಡಿಲ್ಲ. ಅದರಿಂದ ಸ್ವಲ್ಪ ನಾವು ಇನ್ನೊಂದು ಹದಿನೈದು ದಿನ ಬಿಟ್ಟು ಹೋಗ್ತಾಯಿದ್ದೀವಿ ಅಲ್ಲಿಗೆ. ಹೋಗ್ಬಿಟ್ಟು ಒಂದು ಲೆಟ್ರ್ ಕೊಟ್ಬಿಟ್ಟು ಬರ್ತೀವಿ ಸರ್. ಇದೊಂದು ಆಗ್ಬೇಕು ಸರ್ ಅಷ್ಟೇ. ಅರವತ್ತೈದರಿಂದ ಎಪ್ಪತ್ತು ಲಕ್ಷ ನಮ್ಮ ಸಿ ಸಿ ರೋಡ್ ಆಗ್ಬೇಕು ಸರ್ ಅಷ್ಟೇ. ಫುಲ್ ಹಳ್ಳ ಕೊಳ್ಳ ಐತೆ ಸರ್ ರೋಡು. ಮಳೆ ಹೋದರೆ ನೀವು ತಿರ್ಗಾಡೋಕ್ಕಾಗಲ್ಲ, ದನಗಳು ಕಾಲು ಮುರ್ಕೋತೀವಿ ನೀವು ಯಾವ್ರಿ, ಅದರಿಂದ ಆಗಿದೆ ಸರ್. ಅದೊಂದು ಅಷ್ಟೇ, ಇನ್ನೇನಿಲ್ಲ ಸರ್.
ತಮ್ಮ ಗ್ರಾಮದ ಅಭಿವೃದ್ಧಿ ಮಾಡೋದ್ರಲ್ಲಿ ನಿಮ್ಮ ಗ್ರಾಮದಲ್ಲಿರುವಂತಹ ಸಾರ್ವಜನಿಕರ ಪಾತ್ರ ಯಾವ ಥರ ಇದೆ ಸರ್?
ಸರ್ ಸಾರ್ವಜನಿಕರ ಪಾತ್ರ ಅಂತಂದ್ರೆ ನಮಗಿಂತ ಹೆಚ್ಚಿಗೆ ಅವರೇ ಜ ಕೆಲಸ ಕಾರ್ಯಗಳನ್ನೇ ಬಯಸೋದು.
ನಾವು ಹೋಗೋದಿಲ್ಲ, ಅವರೇ ಪಂಚಾಯತಿ ಬಂದು ಕೇಳ್ತಾರೆ ಏನು ಮಾಡ್ತಾಯಿದ್ರು ಏನಂತಂತ. ಆ ವಿಚಾರ ಚೆನ್ನಾಗಿದೆ ಸರ್, ಏನಿಲ್ಲ. ಸಾರ್ವಜನಿಕ ಪಾತ್ರ ಏನು ನಮ್ಮ ಅನಿಸಿಕೆ ಪ್ರಕಾರ ಅವರೇ ಸರಿ ಅಂತ, ನಾವು ಗೆದ್ದಿರೋಕ್ಕಿಂತ ಅವರೇ ಸರಿ ಕೆಲಸ ಮಾಡೋದು. ನಮ್ಮನ್ನು ಎದುರಿಸ್ಬೇಕು, ಹಂಗಿದ್ರೇ ಚೆಂದ ಸರ್ ಕೆಲಸ ಮಾಡೋಕ್ಕೆ. ಇಲ್ಲಾಂದ್ರೆ ನಮ್ಮ ಯಾತಕ್ಕೆ ಅವ್ರಿಗೆ ಗೆಲ್ಸಿದ್ರು, ನಿಜ ತಾನೇ ಅಲ್ವಾ?
ಹ್ಞೂ
ಅದಕ್ಕೋಸ್ಕರ ಅವ್ರು ಬಂದರೆ ಸರಿ, ಅವರಿದ್ದರೆ ನಾವು, ನಾವಿದ್ರೆ ಅವರಲ್ಲ. ಆ ರೀತಿ ಸರ್ ಚೆನ್ನಾಗಿ
ಅಂದರೆ ಅವರು ಪಂಚಾಯತಿಗೆ ಬಂದು ಇಂಥ ಕೆಲಸಗಳಾಗಿಲ್ಲ, ಯಾವಾಗ ಮಾಡ್ತೀರಾ ಅಂತ ಎಲ್ಲ ಕೇಳ್ತಾರೆ.
ಆಗಿಲ್ಲ. ಹೌದು ಸರ್, ಹೌದು.
ಆಮೇಲೆ ನಿಮ್ಮ ನಿಮ್ಮ ಗ್ರಾಮದ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಇವಾಗ ಪಂಚಾಯತಿಯಿಂದ ಆಗಿರ್ಬೋದು, ಅಲ್ಲಿರುವಂತಹ ಸಾರ್ವಜನಿಕರಾಗಿರ್ಬೋದು, ಯಾವ ಥರ ಸಹಕಾರ ಮಾಡ್ತಾರೆ ಸರ್ ಅಲ್ಲಿ?
ಇಲ್ಲ ಸರ್, ಏನೂ ತೊಂದರೆ ಇಲ್ಲ ಸರ್. ಅವ್ರು ಹೇಳ್ತಾರೆ ಇಂಥ ಕೆಲಸ ಮಾಡಬೇಕಪ್ಪ ನೀನು ಅಂತಂತ ಹೇಳ್ತಾರೆ. ಸರಿ ಆಯಿತು, ನಾನು ಮಾಡಿಕೊಡ್ತೀನಿ ಅಂತಂತ ಪಂಚಾಯ್ತಿಗೆ ಹೇಳ್ತೀನಿ. ಪಂಚಾಯತಿಯವ್ರು ಏನಾದ್ರು ಇದು ಮಾಡಿಲ್ಲ ಅಂತಂದ್ರೆ ಸಾರ್ವಜನಿಕರು ಮುಟ್ಟಿಸ್ತೀನಿ ಸರ್ ವಿಷಯನ. ಅವ್ರೋಗ ಆಮೇಲೆ ಇದು ಮಾಡ್ತಾರೆ. ಸರ್ ನಾ ಹೇಳ್ದೆ, ನೀವಂತ ಗೆಲ್ಸಿರೋ ವ್ಯಕ್ತಿಗಳು ನೀವು ಕೇಳಿ ಸರ್, ನಾನು ಮಾತು ಕೇಳ್ತಿಲ್ಲ ಅಂದರೆ ಅವ್ರು ಹೇಳ್ತಾರೆ, ನಾ ಗೆಲ್ಸಿರೋದು ನೀ ಯಾಕಪ್ಪ ನೀವು ನೀವು ಮಾಡಿಸ್ತಿಲ್ಲ ಅಂತಂದು ಅವ್ರು ಕೇಳ್ತಾರೆ ಸರ್. ಅದು ಅದೊಂದು ಏನಿಲ್ಲ ಸರ್, ನಮ್ಮೂರ ಸಮಸ್ಯೆನೇ ಇಲ್ಲ, ಅದೇನಿಲ್ಲ,
ಅಂದಾಗೆ ಅಲ್ಲಿ ಆ ಗ್ರಾಮದ ಶುಚಿತ್ವ ಎಲ್ಲ ಯಾವ ಥರ ಕಾಪಾಡ್ತಾ ಇದ್ದೀರಾ ಅಂತ ಸರ್?
ಚೆನ್ನಾಗೈತೆ ಸರ್, ಏನು ತೊಂದರೆ ಇಲ್ಲ ಸರ್.
ಅಂದರೆ ಅಲ್ಲಿ ಸುತ್ತಮುತ್ತ ಅರಣ್ಯ ಪ್ರದೇಶ ಆಗಿರೋದ್ರಿಂದ
ಅರಣ್ಯ ಪ್ರದೇಶ ಇರೋದ್ರಿಂದ ಸ್ವಲ್ಪ ಅಷ್ಟೇನೇನಿಲ್ಲ, ಸೊಳ್ಳೆಗಳ ಕಾಟ ಮತ್ತು ಅದು ಇದು ಹಂದಿ ಬರೋದು, ಚಿರತೆ ಬರೋದು. ಆಮೇಲೆ ದನಗಳು ಬಂದಮೇಲೆ ಪಾ ಅಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಒಳಗಡೆ ಹೋದ್ಮೇಲೆ ಆ ಚಿರತೆ ಹಿಡ್ಕೊ ತಿನ್ನೋದು ಪಾಪ. ಆ ಚಿರತೆ ಹಿಡ್ಕೊಂಡು ತಿನ್ಗಳಿಗೆ ತಿಂದಂಥ ದನಗಳಿಗೆ ಪರಿಹಾರ ಕೊಡ್ತಾಯಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಏನು ಎರಡು ಸಾವಿರ ಕೊಡ್ತಾರೆ, ಐದು ಸಾವಿರ ಕೊಡ್ತಾರೆ ಪಾಪ, ಅದ್ರ ಜೀವನ ಮಾಡ್ಕೊ. ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು ಒಂದು ಹಸ ಮಾರ್ತಾಯಿರ್ತಾರೆ, ಹಸ ಪಾ ಪಾಪ ಮೇಯಿಸ್ತಿರ್ತಾರೆ ಜನಗಳು. ಅದನ್ನು ಇವರು ಐದು ಸಾವಿರ ಕೊಟ್ಬಿಡೋದು ಅಷ್ಟೇ. ಇದೊಂದು ಸಮಸ್ಯೆ ಆಗಿದೆ ಸರ್, ಅಷ್ಟೇನೇನಿಲ್ಲ
ಅದೇ ಈ ಸಮಸ್ಯೆನ ಬಗೆಹರಿಸೋದಕ್ಕೆ ಯಾವ ಥರ ಕ್ರಮ ಕೈಗೊಳ್ಬೇಕು ಅಂತ ತಾವು ಹೇಳ್ತೀರಾ ಸರ್ ಹಾಗಾದರೆ?
ಸರ್. ಅದು ನನ್ನೊಬ್ಬನಿಂದೇ ಸಾಧ್ಯವಾಗಲ್ಲ ಸರ್. ಅದು ಸಾರ್ವಜನಿಕರು ಬಂದು ಈ ರೀತಿ ಮಾಡಬೇಕು ಅಂತಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೋಗಿ ಅರ್ಜಿ ಕೊಟ್ಟು ಮಾಡಬೇಕು.
ಹ್ಞೂ
ನನ್ನೊಬ್ಬನಿಂದ ಆಗುತ್ತೆ ಅಂತಂದ್ರೆ ಮಾಡ್ಬೋದು, ನನ್ನ ಒಬ್ಬನಿಂದ ಆಗಕ್ಕೆ ಸಾಧ್ಯ ಇಲ್ಲ ಅದು.
ಅದೇ ಇದ್ರ ಬಗ್ಗೆ ಸಾರ್ವಜನಿಕರು ನಿಮಗೆ ಯಾವ ಥರ ಸಹಕಾರ ಕೊಡಬೇಕು ಅಂತ ಹೇಳ್ತೀರಾ?
ಒಗ್ಗೂಡು ಬರ್ಬೇಕು ಸರ್, ಎಲ್ಲ ಒಮ್ಮಾಗಿ ನಡಿಯಪ್ಪ ಒಯ್ದು ಬರೋಣ ನಡಿ, ಅರ್ಜಿ ಕೊಡಬೇಕು. ಯಾಕೆ ನಮ್ಮ ಇದಕ್ಕಾಗ್ತಿಲ್ಲ, ಸೋಲಾರ್ ಹಾಕ್ಸ್ಬೇಕು ಸುತ್ತ, ನಡಿ ಹೋಗೋಣ ಅಂತಂದು ಬಂದರೆ ಆದಷ್ಟು ನಾವು ಮಾಡಿಕೊಡೋ ಸ ಶಕ್ತಿ ಮಾಡಿಕೊಡ್ತೀನಿ ಸರ್ ನಾನು.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಅಥವಾ ನಮ್ಮ ಈ ತಾಲೂಕಿನ ಜನತೆಗೆ ತಮ್ಮ ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಯಾಕಂದರೆ ಸರ್ ಇದು ಎರಡನೇ ಟ್ರಿಪ್ಪು ಬಂದು ಮಾತಾಡ್ತಾ ಇರೋದು ನಾನು.
ಹ್ಞೂ
ಅಂದರೆ ಭಾಳಷ್ಟು ಇಷ್ಟಪಟ್ಟೆ ಸರ್ ನೀವು ಕೇಳಿದಂಥ ಪ್ರಶ್ನೆಗಳು, ನೀವು ಕೇಳಿದಂಥ ಅಭಿವೃದ್ಧಿ ಕಾರ್ಯಗಳಿಗೆ ಏನು ಮಾಡಿದಿರ ಅದನ್ನು ನಮಗೆ ಮನಸ್ಸು ಶುದ್ಧವಾಗಿ ಯಾವ ರೀತಿ ಮಾಡ್ತಾಯಿದ್ದೀರ ಅಂತಂತಂದು ಕೇಳೋದ ಇದನ್ನು ಮೈಂಡಲ್ಲಿ ಹಾಕ್ಬಿಟ್ರಿ ಸರ್ ನೀವು. ಚೆನ್ನಾಗಿ ಮಾತಾಡಿದ್ರಿ ಸರ್, ಖುಷಿ ಆಯಿತು ಸರ್. ನನ್ನ ನನ್ನಂತನೇ ಇನ್ನೊಬ್ಬರು ಬಂದು ಇದೇ ರೀತಿ ಮಾತಾಡಬೇಕು, ಅವ್ರ ಸಂಕಷ್ಟಗಳನ್ನ ಕೊಟ್ಟು ಕಿವಿ ಮಾತಾಡಬೇಕು ಅಂತಂತ ನಾನು ಬಯಸ್ತೀನಿ ಸರ್. ಫುಲ್ ತುಂಬ ಖುಷಿ ಆಯ್ತು ಸರ್ ನನಗೆ. ಇದೇ ರೀತಿ ಬಂದು ಮಾತಾಡಬೇಕು. ಅವ್ರು ಬಂದರೆ ಗ್ರಾಮದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಏನು ಚಟುವಟಿಕೆಗಳನ್ನ ಇದು ಮಾಡಬೇಕು, ಯಾವ ರೀತಿ ಮಾಡಿದ್ದೀರಾ, ಏನು ಮಾಡಬೇಕು, ಅದನ್ನು ಭಾರಿ ಸ ಸಂತೋಷದಿಂದ ಹೇಳ್ಕೊಡ್ತಿದ್ದಾರೆ ಸರ್ Janadhwani ಕಾರ್ಯಕ್ರಮದಲ್ಲಿ. ತುಂಬ ಸಂತೋಷ ಆಯಿತು ಸರ್ ನಿಮ್ಮ Janadhwani ಕಾರ್ಯಕ್ರಮಕ್ಕೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಪ್ರಸ್ತುತ ತಮ್ಮ ಗ್ರಾಮದ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಗ್ರಾಮದ ಅಭಿವೃದ್ಧಿ ಹಾಗೂ ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
Thank you sir.
ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ H D Kote ತಾಲೂಕಿನ ನೂರಲಕುಪ್ಪೆ ಸಿ ಗ್ರಾಮದ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಗ್ರಾಮದ ಅಭಿವೃದ್ಧಿ ಹಾಗೂ ಇಲ್ಲಿನ ಕುಂದುಕೊರತೆಗಳ ಬಗ್ಗೆ ಮಾತನಾಡಲು ನಮ್ಮೊಂದಿಗೆ ಇದ್ದವರು ನೂರಲಕುಪ್ಪೆ ಸಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಯುತ ರಂಗಸ್ವಾಮಿಯವರು. ಇದಾಗಿತ್ತು ಇವತ್ತಿನ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಗ್ರಾಮದ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಗ್ರಾಮದ ಅಭಿವೃದ್ಧಿ ಹಾಗೂ ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ಕುರಿತು ನಮ್ಮೂರು ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.